ಎಲ್ರಿಗೂ ನಮಸ್ಕಾರ, ನಮ್ಮ ಯೂಟ್ಯೂಬ್ ಸುಸ್ವಾಗತ. ಇವತ್ತು ನಾವು ಗೋಧಿ ನುಚ್ಚಿನ ಉಪ್ಪಿಟ್ಟು ಮಾಡ್ತಾ ಇದ್ದೀವಿ. ಅದು ಯಾಕೆ ಉಪ್ಪಿಟ್ಟು ಉಪ್ಪಿಟ್ಟು ಅಂತ ಬೇಜಾರು ಮಾಡ್ಕೋತೀರಪ್ಪ? ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿಬಿಟ್ಟು ತಿಂತಾ ಇರಿ, ಜಮಾಯಿಸ್ಬಿಡಿ, ಉಡಾಯಿಸ್ಬಿಡಿ ಅಷ್ಟೇ. ಹಾಂ, thank you Rajanna. ಮೊದಲೇ ಒಂದು ಪಾತ್ರೆಲಿ ಆದಷ್ಟು ನೀರು ಹಾಕಿ ಅದಕ್ಕೆ ಬೇಕಿಂಗ್ ಸೋಡಾ ಮತ್ತು ಸಾಲ್ಟ್ ಹಾಕ್ಕೊಂಡು ತನ್ನ ತರಕಾರಿ ಮತ್ತು ಸೊಪ್ಪನ್ನ ಚೆನ್ನಾಗಿ ನೆನೆಸ್ಕೊಳ್ಳಿ. ಅದಾದಮೇಲೆ ತರಕಾರಿ ಎಲ್ಲ ತೊಳೆದು ಸೊಪ್ಪು ತೊಳೆದು ಕೂಡ ನೀಟಾಗಿ ಅದನ್ನ ಹಚ್ಚಿಟ್ಕೊಳ್ಳಿ. ಆಮೇಲೆ ಒಂದು ಪ್ಯಾನ್ ತೊಗೊಳ್ಳಿ, ಚೆನ್ನಾಗಿ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ.
ಆಲು ಹಣ್ಣು ಹಾಕ್ತಾ ಇದ್ದಾಳೆ.
ನೆಕ್ಸ್ಟ್ ಸಾಸಿವೆ ಹಾಕ್ಕೊಳ್ಳಿ. ನೋಡಿ, ಬಾಯ್ಲ್ ಆಗ್ತಾ ಇದೆಯಾ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಹಾಕಿದ್ರೆ ಉಪ್ಪಿಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬಾಡಿಸ್ಕೊಳ್ಳಿ. ನೆಕ್ಸ್ಟು ಖಾರ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ, ಕಟ್ ಮಾಡಿ ಹಾಕ್ಕೊಳ್ಳಿ. ನೆಕ್ಸ್ಟ್ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಪುನಃ ಬಾಡಿಸಿ. ನೆಕ್ಸ್ಟು ಕತ್ತರಿಸಿದಂಥ ಈರುಳ್ಳಿಗಳನ್ನ ಹಾಕ್ಕೊಳ್ಳಿ. ಚೆನ್ನಾಗಿ ಬಾಡಿಸಿ, ಸ್ವಲ್ಪ ಬ್ರೌನಿಷ್ ಕಲರ್ ಬರೋ ತನಕ ಬಾಡಿಸಿ ಈರುಳ್ಳಿನ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈ ಉಪ್ಪು ಹಾಕೋದ್ರಿಂದ ಈರುಳ್ಳಿ ಚೆನ್ನಾಗಿ ಉಪ್ಪನ್ನ ಹಿಡಿಯುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಎಲ್ಲ ತರಕಾರಿ ಏನು ಕತ್ತರಿಸಿಟ್ಕೊಂಡಿದ್ರೆ ಅದನ್ನೆಲ್ಲ ಈ ಪ್ಯಾನ್ಗೆ ಹಾಕ್ಕೊಳ್ಳಿ. ಚೆನ್ನಾಗಿ ಬಾಡಿಸ್ಕೊಳ್ಳಿ. ಹಾಗೆ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಚೆಕ್ ಮಾಡಿ ಎಲ್ಲ ಸ್ವಲ್ಪ ಬ್ರೌನಿಷ್ ಕಲರ್ ಬರ್ತಾ ಇದೆಯಾ, ತರಕಾರಿ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ನೀವು ಬೇಕಾದ್ರೆ ತರಕಾರಿನ ಸ್ಕ್ವೀಸ್ ಮಾಡಿ ಕೂಡ ನೋಡ್ಬೋದು. ನೆಕ್ಸ್ಟು ಟೊಮೆಟೊ ಹಾಕ್ಕೊಳ್ಳಿ, ಪುನಃ ಬಾಡಿಸಿ ಸ್ಟಾರ್ಟ್ ಮಾಡಿ. ಹಾಗೆ ಒಂದು ಎರಡು ಮೂರು ನಿಮಿಷ ಬಾಡಿಸಿ. ಹಚ್ಚಿಟ್ಟಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಿ, ಪುನಃ ಬಾಡಿಸಿ. ಎಲ್ಲ ಕಡೆ ಕೊತ್ತಂಬರಿ ಸೊಪ್ಪು ಸ್ಪ್ರೆಡ್ ಆಗಲಿ. ಇಲ್ಲಿ ನಾವು ಎರಡೂವರೆ ಗ್ಲಾಸಷ್ಟು ನೀರನ್ನ ಹಾಕ್ತಾ ಇದ್ದೀವಿ, ಯಾಕಂದರೆ ನಾವು ಒಂದು ಗ್ಲಾಸಷ್ಟು ಗೋಧಿ ನುಚ್ಚನ್ನ ಬಳಸ್ತಾ ಇದ್ದೀವಿ. ಇಲ್ಲಿ ನೀರು ನಿಧಾನಕ್ಕೆ ಹಾಕಿ ಆಮೇಲೆ ಅಷ್ಟೇ. ಬಿ ಕೇರ್ಫುಲ್, ಲೋಟ ಸೇರಿಸಿ ನೀರು ಎಲ್ಲ ಹಾಕ್ಬಿಟ್ಟಿರಾ.
ಹಾಗೆ ಪಕ್ಕದ ಇನ್ನೊಂದು ಪ್ಯಾನಲ್ಲಿ ಆ ಗೋಧಿ ನುಚ್ಚನ್ನ ಹಾಕೊಳ್ಳಿ. ಗೋಧಿ ನುಚ್ಚನ್ನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಸ್ಟಿರ್ ಮಾಡಿ, ಚೆನ್ನಾಗಿ ಬಾಡಿಸಿ, ಹಾಗೆ ಚೆನ್ನಾಗಿ ಬ್ರೌನಿಷ್ ಆಗೋ ತನಕ ಅದನ್ನ ಹುರ್ಕೊಳ್ಳಿ ಚೆನ್ನಾಗಿ. ಈ ರೀತಿ ಹುರ್ಕೊಳ್ಳುವಾಗ ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ತಾಯಿರಿ, ಇಲ್ಲಾಂದರೆ ಸೀದು ಬಿಡ್ತಾರೆ ರವೆ. ಆಮೇಲೆ ಶಿವನೇ ಶಂಲಿಂಗ. ಈಗ ಚೆನ್ನಾಗಿ ಅದನ್ನ ಹುರ್ಕೊಂಡಿದ್ದೀವಿ. ನೆಕ್ಸ್ಟ್ ಒಂದ್ಸಲಿ ಟೇಸ್ಟ್ ನೋಡಿ, ಏನಾದ್ರು ಉಪ್ಪು ಬೇಕಂದರೆ ಉಪ್ಪನ್ನ ಪುನಃ ಹಾಕೊಳ್ಳಿ ಅದಕ್ಕೆ. ಈಗ ನಾವೇನ ನಾವು ರವೆನ ಹುರ್ಕೊಂಡಾಗಿದೆ ನೋಡಿ, ಸ್ವಲ್ಪ ಬ್ರೌನಿಷ್ ಕಲರ್ ಬಂದಿದೆ. ಈಗ ಆ ರವೆನ ನಾವು ಈ ಪ್ಯಾನ್ಗೆ ಹಾಕೋತಾ ಇದ್ದೀವಿ. ಚೆನ್ನಾಗಿ ಕುದಿ ಚೆನ್ನಾಗಿ ಕುದೀತಾರೋ ನೀರಿಗೆ ಹಾಕೋತಾ ಇದ್ದೀವಿ. ಅಲ್ಲೇ ಚೆನ್ನಾಗಿ ಅದನ್ನು ಸ್ಟೇರ್ ಮಾಡ್ತಾ ಇರಿ, ಯಾಕಂದರೆ ಎಲ್ಲ ಕಡೆ ರವೆ ಹರಡ್ಕೊಳ್ಳುತ್ತೆ ಬೇಗ ಆದಷ್ಟು. ಹಾಗೆ ಸ್ಟೇರ್ ಮಾಡ್ತಾ ಇರಿ, ಯಾಕಂದರೆ ಥಿಕ್ನೆಸ್ ಕೂಡ ಅದು ಚೆನ್ನಾಗಿ ಬರುತ್ತೆ. ಆಗ ಎಲ್ಲ ಕೂಡ ಮೊದಲೇ ಕಾದಿರೋದ್ರಿಂದ ತಿರುಗಿಸ್ಬೇಕಿಲ್ಲ ಅಂದರೆ ಅದು ತಳ ಹಿಡಿದ್ಬಿಡುತ್ತೆ, ಆಮೇಲೆ ಉಪ್ಪಿಟ್ಟೆಲ್ಲ ಸೀದೋಗ್ಬಿಡುತ್ತೆ. ಆಮೇಲೆ ಅಟ್ ಲಾಸ್ಟ್ ಕೊನೆಯಲ್ಲಿ ಕಾಯಿ ತುರಿನ ಹಾಕ್ಕೊಳ್ಳಿ. ಕಾಯಿ ತುರಿ ಹಾಕೋದ್ರಿಂದ ಕೊನೆಯಲ್ಲಿ ತುಂಬ ಬಾಯಿಗೆ ರುಚಿ ಚೆನ್ನಾಗಿ ಸಿಗುತ್ತೆ. ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸಿ ಒಂದು ಸತಿ ಅದನ್ನು. ಊಟದ ವಿಷಯದಲ್ಲಿ ಉಪ್ಪಿಟ್ಟು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಥರ ಮಾಡ್ಬಿಟ್ಟಿದ್ದೀರ. ಆದರೆ ಬಿಸಿ ಬಿಸಿ ಉಪ್ಪಿಟ್ಟಿದೆಯಲ್ಲ, ಯಾವ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ಗೂ ಅದು ಕಮ್ಮಿ ಅಲ್ಲ, ಅಷ್ಟೇ ರುಚಿ ರುಚಿ ತುಂಬ ಚೆನ್ನಾಗಿರುತ್ತೆ. ನೀವು ಸ್ನ್ಯಾಕ್ಸ್ ಟೈಮಲ್ಲಿ, ನೈಟ್ ಟೈಮಲ್ಲಿ ಯಾವ್ದಾದ್ರು ಬಿಸಿ ಉಪ್ಪಿಟ್ಟು ತಿಂದಿದ್ದವ್ರು ಮಾತ್ರ ಚೆನ್ನಾಗಿ ಗೊತ್ತು. ಸೊ ಈಗ ಉಪ್ಪಿಟ್ಟು ನೋಡಿ ಎಲ್ಲ ನೀಟಾಗಿ ರೆಡಿಯಾಗಿದೆ. ಎಷ್ಟು ಉಡ್ ಉಡಿಯಾಗಿ ಬರ್ತಾ ಇದೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ. ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಓಕೆ, ನೆಕ್ಸ್ಟ್ ಅದನ್ನು ಸರ್ವ್ ಮಾಡೋಕ್ಕೆ ರೆಡಿ ಇದೆ ಉಪ್ಪಿಟ್ಟು. ನಿಮ್ಮ ಪ್ಲೇಟ್ಗೆ ಉಪ್ಪಿಟ್ಟನ್ನ ಹಾಕ್ಕೊಳ್ಳಿ. ನೋಡಿ, ಬಿಸಿ ಬಿಸಿ ಉಪ್ಪಿಟ್ಟು ಹೊಗೆ ಚೆನ್ನಾಗಿ ಬರ್ತಾ ಇದೆ. ಹಾಗೆ ಹೋಗ್ತಾಯಿದ್ರೆ ಬಾಯಲ್ಲಿ ಕರ್ಗೋಗ್ಬೇಕು ಉಪ್ಪಿಟ್ಟು. ಬೇಕಾದ್ರೆ ತುಪ್ಪನೂ ಹಾಕೋಬೋದು ನೀವು. ಹಾಂ, ಫುಲ್ಲು ಜಮಾಯಿಸ್ಬಿಡಿ ಉಪ್ಪಿಟ್ಟಿಗೆ, ಜಯನ್ ಬಿಡಿ.